Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಮದುವೆಯಾಗಿ ವಿಚ್ಛೇದನ ಪಡೆದ ದಕ್ಷಿಣ ಭಾರತದ ಪ್ರಸಿದ್ಧ ನಟಿಯರು ಯಾರು? ಅವರ ಮದುವೆ ಮುರಿದು ಬೀಳಲು ಕಾರಣವೇನು? ಇದರಲ್ಲಿ Kannada ದ ಯಾವೆಲ್ಲ ನಟಿಯರಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. Prema. Kannada ದ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರಾದ Prema ಜೀವನ್ ಅಪ್ಪಚ್ಚು ಎಂಬ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ 2006ರಲ್ಲಿ ಮದುವೆಯಾಗಿ 2016ರಲ್ಲಿ ದೂರವಾದ್ರು. ಇಬ್ಬರ ಮಧ್ಯೆ ರಾಜಿ ಮಾಡಿಕೊಳ್ಳಲಾಗದ ಭಿನ್ನಾಭಿಪ್ರಾಯಗಳಿದ್ದಿದ್ದೇ ಡಿವೋರ್ಸ್ಗೆ ಕಾರಣ ಎನ್ನಲಾಗುತ್ತೆ. ಈ ಬಗ್ಗೆ ಬಳಿಕ ಮಾತನಾಡಿದ್ದ Prema, ಮದುವೆ ಅನ್ನೋದು ಜೀವನದ ಒಂದು ಭಾಗ, ಮದುವೆಯೇ ಜೀವನ ಅಲ್ಲ ಅಂತ ಹೇಳಿಕೊಂಡಿದ್ರು. Samantha. ದಕ್ಷಿಣ ಭಾರತದ ಪ್ರಸಿದ್ಧ ಮತ್ತು ಬಹುಬೇಡಿಕೆಯ ನಟಿಯರಲ್ಲಿ ಒಬ್ಬರಾಗಿರೋ Samantha ರುತ್ ಪ್ರಭು ನಟ ನಾಗಚೈತನ್ಯರನ್ನ 2017ರಲ್ಲಿ ಮದುವೆಯಾಗಿ 2021ರಲ್ಲಿ ಡಿವೋರ್ಸ್ ಪಡೆದ್ರು. ಆದ್ರೆ ಕಾರಣ ಸ್ಪಷ್ಟವಿಲ್ಲ. ಈ ಬಗ್ಗೆ ಮಾತನಾಡಿದ್ದ Samantha, ಮದುವೆ ಅನ್ನೋ ಸಂಬಂಧಕ್ಕೆ ನಾನು 100% ಕೊಟ್ಟಿದ್ದೆ ಅಂತಷ್ಟೇ ಹೇಳಿಕೊಂಡಿದ್ರು. Anu Prabhakar. ನಟಿ Anu Prabhakar Kannada ದ ಪ್ರಸಿದ್ಧ ನಟಿ ಜಯಂತಿಯವರ ಮಗ ಕೃಷ್ಣಕುಮಾರನ್ನ 2002ರಲ್ಲಿ ಮದುವೆಯಾಗಿ 2014ರಲ್ಲಿ ಡಿವೋರ್ಸ್ ಪಡೆದ್ರು. ಬಳಿಕ ನಟ ರಘು ಮುಖರ್ಜಿಯನ್ನ ಪ್ರೀತಿಸಿ ಮದುವೆಯಾದ್ರು. Amala Paul. ದಕ್ಷಿಣ ಭಾರತದ ಪ್ರಸಿದ್ಧ ನಟಿ Amala Paul Tamil ನಿರ್ದೇಶಕ ವಿಜಯ್ ಎಂಬುವರನ್ನ 2014ರಲ್ಲಿ ಮದುವೆಯಾಗಿ 2017ರಲ್ಲಿ ದೂರವಾದ್ರು. ವಿಜಯ್ ಕುಟುಂಬಸ್ಥರಂತೂ ಇದಕ್ಕೆಲ್ಲ Tamil ನಟ ಧನುಷೇ ಕಾರಣ ಅಂದ್ಬಿಟ್ರು. ಸದ್ಯ Amala Paul ಜಗತ್ ದೇಸಾಯಿ ಎಂಬುವರನ್ನ ಮದುವೆಯಾಗಿದ್ದಾರೆ. Shruthi. ನಟಿ ಕಂ ರಾಜಕಾರಣಿ Shruthi ನಿರ್ದೇಶಕ ಎಸ್ ಮಹೇಂದರ್ ರನ್ನ 98ರಲ್ಲಿ ಮದುವೆಯಾಗಿ 2009ರಲ್ಲಿ ಡಿವೋರ್ಸ್ ಪಡೆದ್ರು. ಈ ವೇಳೆ ಮಾತನಾಡಿದ್ದ Shruthi, ನಮ್ಮ ಸಂಬಂಧ ಹಳಸಿದೆ ಅಂತ ಹೇಳಿದ್ರು. ಆದ್ರೆ ಡಿವೋರ್ಸ್ ವಿಚಾರ ಮಹೇಂದರ್ ರನ್ನ ಶಾಕ್ಗೆ ಒಳಗಾಗಿಸಿತ್ತು. ಬಳಿಕ ಪತ್ರಕರ್ತ ಚಂದ್ರಚೂಡ್ ಜೊತೆ ಎರಡನೇ ಮದುವೆಯಾದ್ರು Shruthi, ಅದು ಕೂಡ ಮುರಿದು ಬಿತ್ತು. Manya. Kannada ದ ಕೆಲವೊಂದು Telugu, Tamil, ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Manya ಸತ್ಯ ಪಟೇಲ್ ಎಂಬುವರನ್ನ 2008ರಲ್ಲಿ ಮದುವೆಯಾಗಿ 2012ರಲ್ಲಿ ದೂರವಾದ್ರು. ಬಳಿಕ ಬಿಸ್ನೆಸ್ ಮ್ಯಾನ್ ವಿಕಾಸ್ ಬಾಜ್ಪೇಯಿ ಎಂಬುವರನ್ನ ಮದುವೆ ಮಾಡಿಕೊಂಡ್ರು. Nidhi Subbaiah.
Kannada ನಟಿ Nidhi Subbaiah ತಮ್ಮ ಬಹುಕಾಲದ ಬಾಯ್ ಫ್ರೆಂಡ್ ಲ್ಯಾವೇಶ್ ಖೈರಾಜಾನಿ ಜೊತೆ 2017ರಲ್ಲಿ ಮದುವೆಯಾಗಿ ಮುಂದಿನ ವರ್ಷವೇ ದಾಂಪತ್ಯ ಜೀವನ ಅಂತ್ಯಗೊಳಿಸಿದ್ರು. Sonia Agarwal. Kannada ದ ಚಂದು ಸಿನಿಮಾ ಸೇರಿದಂತೆ Tamil ನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Sonia Agarwal Tamil ನಿರ್ದೇಶಕ ಸೆಲ್ವ ರಾಘವನ್ರನ್ನ 2006ರಲ್ಲಿ ಮದುವೆಯಾಗಿ 2010ರಲ್ಲಿ ವಿಚ್ಛೇದನ ಪಡೆದ್ರು. ಇಂಥ ಸೋನಿಯಾ ಡಿವೋರ್ಸ್ ನಿರ್ಧಾರವನ್ನ ಸಡನ್ ಆಗಿ ತಗೋಬಾರ್ದು, ಸಮಸ್ಯೆ ಇದ್ರೆ ಇದನ್ನ ಸರಿಪಡಿಸಲು ಮ್ಯಾಕ್ಸಿಮಮ್ ಟ್ರೈ ಮಾಡಬೇಕು ಅಂತಾರೆ. Sonu Gowda. Kannada ನಟಿ Sonu Gowda ಮನೋಜ್ ಕುಮಾರ್ ಎಂಬುವರನ್ನ 2010ರಲ್ಲಿ ಮದುವೆಯಾಗಿ 2018ರಲ್ಲಿ ದಾಂಪತ್ಯ ಜೀವನ ಅಂತ್ಯಗೊಳಿಸಿದ್ರು. ಈ ಬಗ್ಗೆ ಮಾತನಾಡಿದ್ದ ಸೋನು, ಇಷ್ಟಪಟ್ಟು ಮದ್ವೆಯಾದ್ವಿ, ಆದ್ರೆ ವರ್ಕೌಟ್ ಆಗ್ತಿಲ್ಲ, ಸರಿ ಹೋಗ್ತಿಲ್ಲ ಅಂದ್ಮೇಲೆ ಡಿವೋರ್ಸ್ ಪಡೆದ್ವಿ ಅಂದಿದ್ರು. Manju Warrier. ದಕ್ಷಿಣ ಭಾರತದ ಪ್ರಸಿದ್ಧ ನಟಿ Manju Warrier ಮಲಯಾಳಂನ ನಟ, ನಿರ್ಮಾಪಕ, ಬಿಸ್ನೆಸ್ ಮ್ಯಾನ್ ದಿಲೀಪ್ ರನ್ನ 1998ರಲ್ಲಿ ಮದುವೆಯಾಗಿ 2015ರಲ್ಲಿ ವಿಚ್ಛೇದನ ಪಡೆದ್ರು. ಇದಕ್ಕೆ ಕಾರಣ ತನ್ನ ಗಂಡ ಮಲಯಾಳಂ ನಟಿ ಕಾವ್ಯ ಮಾಧವನ್ ಜೊತೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದು ಅಂತ ಹೇಳಲಾಯಿತು. Sudha Rani. Kannada ದ ಪ್ರಸಿದ್ಧ ನಟಿ Sudha Rani ಡಾಕ್ಟರ್ ಸಂಜಯ್ ಎಂಬುವರನ್ನ 1999ರಲ್ಲಿ ಮದುವೆಯಾಗಿ ಮುಂದಿನ ವರ್ಷವೇ ದೂರವಾದ್ರು. ಗಂಡ ಟಾರ್ಚರ್ ಕೊಡ್ತಿದ್ದ ಅನ್ನೋ ಕಾರಣಕ್ಕೆ ಈ ಮದುವೆ ಮುರಿದು ಬಿತ್ತು ಎನ್ನಲಾಗುತ್ತೆ. ಇದರ ಬೆನ್ನಲ್ಲೇ Sudha Rani ಗೋವರ್ಧನ್ ಎಂಬುವರನ್ನ ಮದುವೆಯಾದ್ರು. Suman Ranganathan. Kannada, ಹಿಂದಿ, Telugu, Tamil ನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ ಸುಮನ್ ರಂಗನಾಥ್ ಮೊದಲಿಗೆ ಬಾಲಿವುಡ್ ನಿರ್ಮಾಪಕ ಬಂಟಿ ವಾಲಿಯಾರನ್ನ ಮದುವೆಯಾಗಿ ವಿಚ್ಛೇದನ ಪಡೆದ್ರು. ಆಮೇಲೆ ಉದ್ಯಮಿ ಸಜನ್ ಚಿನ್ನಪ್ಪ ಎಂಬುವರನ್ನ ಮದುವೆಯಾದ್ರು. Ambika. ದಕ್ಷಿಣ ಭಾರತದ ಪ್ರಸಿದ್ಧ ನಟಿಯರಲ್ಲಿ ಒಬ್ಬರಾದ Ambika ನಟ ಪ್ರೇಮ್ ಕುಮಾರ್ ಮೆನನ್ರನ್ನ 1988ರಲ್ಲಿ ಮದುವೆಯಾಗಿ 96ರಲ್ಲಿ ದೂರವಾದ್ರು. ಬಳಿಕ ನಟ ರವಿಕಾಂತ್ ಎಂಬುವರನ್ನ 2000ನೇ ಇಸವಿಯಲ್ಲಿ ಮದುವೆಯಾಗಿ 2002ರಲ್ಲಿ ವಿಚ್ಛೇದನ ಕೊಟ್ರು. Jayamala. 70-80ರ ದಶಕದ Kannada ದ ಪ್ರಸಿದ್ಧ ನಟಿ Jayamala ನಟ ಟೈಗರ್ ಪ್ರಭಾಕರ್ರನ್ನ 1985ರಲ್ಲಿ ಮದುವೆಯಾಗಿ 88ರಲ್ಲಿ ದೂರವಾದ್ರು. ನಂತರ ಸಿನಿಮಾಟೋಗ್ರಾಫರ್ HM Ramachandra ಎಂಬುವರನ್ನ ಮದುವೆಯಾದ್ರು. Kaveri. Kannada, Tamil, Telugu, ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Kaveri ನಟ ಕಮ್ ನಿರ್ದೇಶಕ ಸೂರ್ಯ ಕಿರಣ್ರನ್ನ ಮದುವೆಯಾಗಿ ವಿಚ್ಛೇದನ ಪಡೆದ್ರು. ಆರ್ಥಿಕ ಸಮಸ್ಯೆಯೇ ಇವರ ಡಿವೋರ್ಸ್ಗೆ ಕಾರಣ. Pavitra Lokesh. ನಟಿ Pavitra Lokesh ಮೊದಲಿಗೆ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ ಮದುವೆಯಾದ್ರು. ಬಳಿಕ ನಟ ಕಮ್ ನಿರ್ದೇಶಕ ಸುಚೇಂದ್ರ ಪ್ರಸಾದ್ರನ್ನ ಮದುವೆಯಾಗಿ ಡಿವೋರ್ಸ್ ಕೊಟ್ರು. ಸದ್ಯ Telugu ನಟ ನರೇಶ್ರನ್ನ ಮದುವೆಯಾಗಿ ಸಂಸಾರ ನಡೆಸ್ತಿದ್ದಾರೆ.
Gowtami. Kannada ಕೆಲವೊಂದು ಸೇರಿದಂತೆ ದಕ್ಷಿಣ ಭಾರತದ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Gowtami ಸಂದೀಪ್ ಭಾಟಿಯಾ ಎಂಬುವರನ್ನ 98ರಲ್ಲಿ ಮದುವೆಯಾಗಿ ಮುಂದಿನ ವರ್ಷವೇ ದೂರವಾದ್ರು. ಬಳಿಕ ನಟ ಕಮಲ್ ಹಾಸನ್ ಜೊತೆ ಹಲವು ವರ್ಷಗಳ ಕಾಲ ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ರು. Aditi Rao Hydari. Tamil, Telugu ಇನ ಕೆಲವೊಂದು, ಬಾಲಿವುಡ್ನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Aditi Rao Hydari ಬಾಲಿವುಡ್ ನಟ ಸತ್ಯದೀಪ್ ಮಿಶ್ರಾರನ್ನ 2009ರಲ್ಲಿ ಮದುವೆಯಾಗಿ 2013ರಲ್ಲಿ ಡಿವೋರ್ಸ್ ಪಡೆದ್ರು. ಇಂಥ ಅದಿತಿ ನಟ ಸಿದ್ಧಾರ್ಥ್ರನ್ನ ಮದುವೆಯಾಗಲಿದ್ದಾರೆ ಎನ್ನಲಾಗ್ತಿದೆ. Nivedita Gowda. Kannada ಉದಯೋನ್ಮುಖ ನಟಿ Nivedita Gowda ರ್ಯಾಪರ್ Chandan ಶೆಟ್ಟಿಯನ್ನ 2020ರಲ್ಲಿ ಮದುವೆಯಾಗಿ 2024ರಲ್ಲಿ ದಾಂಪತ್ಯ ಜೀವನ ಅಂತ್ಯಗೊಳಿಸಿದ್ರು. ಇದಕ್ಕೆ ಕಾರಣ ನಿವೇದಿತಾಗೆ ವಿದೇಶದಲ್ಲಿ ನೆಲೆಸಬೇಕೆಂಬ ಆಸೆ ಇತ್ತು ಮತ್ತು ಮಗು ಬೇಡ ಅನ್ನೋದಿತ್ತು ಎನ್ನಲಾಗುತ್ತೆ. ರಾಧಿಕಾ. ದಕ್ಷಿಣ ಭಾರತದ ನಟಿ ರಾಧಿಕಾ ಮೊದಲಿಗೆ ಪ್ರತಾಪ್ ಪೋತೆನ್ ಎಂಬುವರನ್ನ 1985ರಲ್ಲಿ ಮದುವೆಯಾಗಿ ಮುಂದಿನ ವರ್ಷವೇ ಡಿವೋರ್ಸ್ ಕೊಟ್ರು. ಆಮೇಲೆ 1990ರಲ್ಲಿ ರಿಚರ್ಡ್ ಹಾರ್ಡಿ ಎಂಬುವರನ್ನ ಮದುವೆಯಾಗಿ 92ರಲ್ಲಿ ವಿಚ್ಛೇದನ ಕೊಟ್ರು. ನಂತರ ನಟ ಶರತ್ ಕುಮಾರ್ರನ್ನ ಮದುವೆಯಾದ್ರು. Lakshmi. Kannada ದ ಪ್ರಸಿದ್ಧ ನಟಿ Lakshmi ಮೊದಲಿಗೆ ತಮಿಳುನಾಡು ಮೂಲದ ಕಬಡ್ಡಿ ಆಟಗಾರ ಭಾಸ್ಕರನ್ ಎಂಬುವರನ್ನ 1969ರಲ್ಲಿ ಮದುವೆಯಾಗಿ 74ರಲ್ಲಿ ದೂರವಾದ್ರು. ನಂತರ ನಟ ಮೋಹನ್ ಶರ್ಮಾರನ್ನ 75ರಲ್ಲಿ ಮದುವೆಯಾಗಿ 80ರಲ್ಲಿ ದೂರವಾದ್ರು. ಬಳಿಕ ನಟ ಕಮ್ ನಿರ್ದೇಶಕ ಶಿವಚಂದ್ರನ್ರನ್ನ ಮದುವೆಯಾದ್ರು. Sarita. 80-90ರ ದಶಕದ ಪ್ರಸಿದ್ಧ ನಟಿ Sarita ವೆಂಕಟಸುಬ್ಬಯ್ಯ ಎಂಬುವರನ್ನ 1975ರಲ್ಲಿ ಮದುವೆಯಾಗಿ ಮುಂದಿನ ವರ್ಷವೇ ದೂರವಾದ್ರು. ನಂತರ ಕೇರಳ ಮೂಲದ ರಾಜಕಾರಣಿ ಮುಖೇಶ್ರನ್ನ 1988ರಲ್ಲಿ ಮದುವೆಯಾಗಿ 2011ರಲ್ಲಿ ವಿಚ್ಛೇದನ ಕೊಟ್ರು. Urvashi. Kannada ದ ಕೆಲವೊಂದು ಸೇರಿದಂತೆ ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Urvashi ನಟ ಮನೋಜ್ರನ್ನ 2000ನೇ ಇಸವಿಯಲ್ಲಿ ಮದುವೆಯಾಗಿ 2008ರಲ್ಲಿ ದೂರವಾದ್ರು. ಬಳಿಕ ಶಿವಪ್ರಸಾದ್ ಎಂಬುವರನ್ನ ಮದುವೆಯಾದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ಮದುವೆಯಾಗಿ ವಿಚ್ಛೇದನ ಪಡೆದ ದಕ್ಷಿಣ ಭಾರತದ ಪ್ರಸಿದ್ಧ ನಟಿಯರು ಯಾರು, ಅವರ ಮದುವೆ ಮುರಿದು ಬೀಳಲು ಕಾರಣವೇನು, ಇದರಲ್ಲಿ Kannada ನಟಿಯರು ಯಾರೆಲ್ಲ ಇದ್ದಾರೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಧನ್ಯವಾದ.